ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮಗೊಂದು ಪುಟ್ಟ ಕಥೆಯನ್ನು, ಪುಟ್ಟ ಘಟನೆಯನ್ನು ಹೇಳೋದಿಕ್ಕೆ ಬಯಸ್ತೀನಿ. ಒಂದು ಕುಟುಂಬ ಇತ್ತು. ತಂದೆ, ತಾಯಿ, ಮಗ ತುಂಬ ಚೆನ್ನಾಗಿದ್ದರು. ತಂದೆ ಉನ್ನತವಾದ ಶ್ರೇಣಿಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದರಿಂದ ಕುಟುಂಬವು ಉನ್ನತವಾಗಿಯೇ ಇತ್ತು. ಹೀಗಿರುವಾಗ ಮಗನು ಬೆಳೆದು ಯೌವನ ಸ್ಥಿತಿಗೆ ಬಂದ. ತನ್ನ ಶಿಕ್ಷಣವನ್ನೆಲ್ಲ ಮುಗಿಸಿದ ನಂತರ ತನ್ನ ಸ್ನೇಹಿತರೊಂದಿಗೆ ಕೆಲವೊಂದು ವ್ಯವಹಾರಗಳನ್ನು ಮಾಡಲು ಮುಂದಾದ. ಆ ವ್ಯವಹಾರಗಳಲ್ಲಿ ಅವನು ಉನ್ನತಿಗೆ ಬರುತ್ತಲೇ ಬರುತ್ತಲೇ ತಂದೆ ತಾಯಿಯನ್ನು ಕಡೆಗಣಿಸಲು ಪ್ರಾರಂಭಿಸಿದ. ಈ ಕಡೆಗಣನೆಯು ಎಷ್ಟು ಘೋರವಾಗಿತ್ತೆಂದರೆ ಅವನು ತಂದೆ ತಾಯಿಯನ್ನು ಹೆಚ್ಚಾಗಿ ಗಮನಿಸುವುದನ್ನೇ ಮರೆತುಬಿಟ್ಟ. ಸಮಯವಲ್ಲದ ಸಮಯದಲ್ಲಿ ಮನೆಗೆ ಬರುತ್ತಿದ್ದ. ತಂದೆ ತಾಯಿಯೊಂದಿಗೆ ಮಾತನಾಡಿಸಲು ಅವನಿಗೆ ಸಮಯ ಇರಲಿಲ್ಲ. ಆದರೆ ತಂದೆ ತಾಯಿಗಳು ತಮ್ಮ ಮನದಲ್ಲಿ ನೊಂದು ಹೋಗಿದ್ದರು. ಈತ ಲೋಕದ ಆಶೆಗಳಲ್ಲಿ ಮುಳುಗುತ್ತಾ ಮುಳುಗುತ್ತಾ ಇನ್ನಷ್ಟು ಮಗದಷ್ಟು ವ್ಯವಹಾರಗಳಲ್ಲಿ ಕೈ ಹಾಕಿದ. ದಿನನಿತ್ಯವೂ ಅವನ ಜೀವಿತದಲ್ಲಿ ಒಂದೊಂದು ಬದಲಾವಣೆಗಳು. ವ್ಯವಹಾರದಲ್ಲಿ ಒಮ್ಮೆ ಅವನಿಗೆ ಜಯ ಸಿಕ್ಕಿದರೆ ಇನ್ನೊಮ್ಮೆ ಅವನಿಗೆ ನಷ್ಟವಾಗುತ್ತಿತ್ತು. ಆದರೂ ಅವನು ತಲೆ ಕೆಡಿಸಿಕೊಳ್ಳದೆ ಇವೆಲ್ಲವೂ ಸರ್ವಸಾಮಾನ್ಯವೆಂದು ಇನ್ನಷ್ಟು ವ್ಯವಹಾರಗಳಲ್ಲಿ ಕೈ ಹಾಕಿದ. ಅವನ ಜೀವಿತದ ಆಶೆ ಹೆಚ್ಚಾಗುತ್ತಾ ಹೆಚ್ಚಾಗುತ್ತಾ ಅವನ ಜೀವಿತದಲ್ಲಿದ್ದ ಎಲ್ಲ ವ್ಯವಹಾರಗಳಲ್ಲಿ ಅವನ ಏಳಿಗೆಯು ಹಾಗೆ ಬೆಳೆಯುತ್ತಾ ಹೋಯಿತು. ಕೆಲವು ಸಂದರ್ಭಗಳು ಬಂದಾಗ ಅವನ ವ್ಯವಹಾರಗಳು ನಿಧಾನವಾಗಿ ನಷ್ಟದ ಕಡೆಗೆ ಮುಖ ಮಾಡಲು ಪ್ರಾರಂಭಿಸಿತು. ಅವನು ಎಷ್ಟೇ ತನ್ನ ಆಲೋಚನೆಯನ್ನು, ಜ್ಞಾನವನ್ನು ಉಪಯೋಗಿಸಿದರೂ ಸಾಧ್ಯವಾಗಲಿಲ್ಲ ಅವನು ಆ ನಷ್ಟದಿಂದ ಬಿಡುಗಡೆ ಹೊಂದಿ ಜಯವನ್ನು ಹೊಂದಲು. ಅವನಲ್ಲಿ ಏನು ಮಾಡಬೇಕೆಂಬ ಆಲೋಚನೆ ಅವನಿಗೆ ಮೂಡಲು ಸಾಧ್ಯವೇ ಆಗಲಿಲ್ಲ. ಅವನಿಗೆ ಯಾವುದೇ ದಾರಿಯೂ ಕಾಣದೆ ಸಂಪೂರ್ಣ ನಷ್ಟಕ್ಕೆ ಒಳಗಾಗಿ ಸಾಲ ಬಾಧೆಯಲ್ಲಿ ಬಿದ್ದು ಹೋದ. ಇಂಥ ದುಃಖಕರವಾದ ಸಂದರ್ಭದಲ್ಲಿ ಆತನು ಮನೆಯ ಯೋಚನೆಯನ್ನು ಮಾಡಲಿಲ್ಲ. ತನ್ನ ಸಾಲವನ್ನು ಹೇಗೆ ತೀರಿಸುವುದು ಎಂಬ ಜಂಜಾಟದಿಂದ ಸಾವಿನ ಕಡೆಗೆ ಮುಖ ಮಾಡಿದ. ಅವನು ಈ ಸಾವನ್ನು ಬಯಸುತ್ತಾ ರೈಲ್ವೆ ಹಳಿಗಳ ಬಳಿಗೆ ಹೋದಾಗ ಆ ರೈಲು ಅಷ್ಟು ವೇಗವಾಗಿ ಬರ್ತಾ ಇತ್ತು. ಈತನು ಅವುಗಳನ್ನು ನೋಡ್ತಾ ಇದ್ದರೆ ಭಯ ಆಗ್ತದೆ ಅಂತ ಹೇಳಿ ಕಣ್ಣುಗಳನ್ನು ಮುಚ್ಚಿಕೊಂಡು ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಆ ಒಂದು ಟ್ರೈನನ್ನು ಕೂಡ ನೋಡದೆ ಸದೃಢವಾಗಿ ನಿಂತುಬಿಟ್ಟ. ಆ ಟ್ರೈನ್ ಬರುವಂತಹ ವೇಗ ಮತ್ತು ಅದರ ಸಪ್ಪಳವು ನಿಜವಾಗಿಯೂ ಇವನ ಹೃದಯದಲ್ಲಿ ಅಧಿಕವಾದ ಭಯವನ್ನು ಹುಟ್ಟಿಸಿತು. ಅವನು ನಿಲ್ಲಲಾರದಷ್ಟು ಭಯ ಹುಟ್ಟಿದ್ರಿಂದ ಅವನು ಸಾಯದೆ ಅಲ್ಲಿಂದ ಓಡಿ ಬಂದ್ಬಿಟ್ಟ. ಇತ್ತ ಸಾಯಲು ಆಗ್ತಾ ಇಲ್ಲ, ಈ ಕಡೆ ಜನರಿಗೆ ಮುಖ ತೋರಿಸಲು ಆಗದೆ ಏನು ಮಾಡಬೇಕೆಂಬ ದಾರಿಯನ್ನು ಕಾಣದೆ ನರಳುತ್ತಾ ಇದ್ದ.
ಈ ಸಮಯದಲ್ಲಿ ಅವನಿಗೆ ಕಂಡಿದ್ದು ಯಾವುದೇ ಸ್ನೇಹಿತರಲ್ಲ, ಏಕೆಂದರೆ ಸ್ನೇಹಿತರೆಲ್ಲರೂ ಯಾವುದೇ ಸಹಾಯವನ್ನು ಮಾಡದೆ ಕೈ ಬಿಟ್ಟು ಹೋದರು. ಯಾರನ್ನು ಕೇಳುವುದು, ಯಾರಿಂದ ಈ ಸಹಾಯವನ್ನು ಬಯಸುವುದು ಎಂಬ ಪ್ರಶ್ನೆಯನ್ನು ಹುಡುಕುತ್ತಾ ಹುಡುಕುತ್ತಾ ಕೊನೆಗೆ ಅವನಿಗೆ ಸಿಕ್ಕಿದ್ದು ತಾನು ತಿರಸ್ಕರಿಸಿದ ತಂದೆ ತಾಯಿ ಮಾತ್ರ. ಅವನು ದುಃಖದಲ್ಲಿದ್ದರೂ ಕೂಡ ಇನ್ಯಾವುದೇ ದಾರಿಯನ್ನು ಕಾಣದೆ ಮನೆಗೆ ಬಂದ. ತಂದೆಯ ಬಳಿಯಲ್ಲೂ ಹೇಳದೆ ತಡವರಿಸುತ್ತಾ ಇರುವಾಗ ತಂದೆ ಅವನ ಹೃದಯದ ಭಾವನೆಗಳನ್ನು ಅರಿತು, ಏನಾಯಿತು? ತಂದೆಯು ನಿನಗಿಂತ ಹೆಚ್ಚಿನದು ಯಾವುದೂ ಇಲ್ಲ ಎಂಬುದಾಗಿ ಹೇಳಿದರು. ಇದನ್ನು ಕೇಳಿದ ಮಗನ ಹೃದಯದಲ್ಲಿ ಒಂದು ಹೊಸ ಚೈತನ್ಯ, ಹೊಸ ಚಿಗುರು ಮೂಡಿತು. ತನ್ನ ತಂದೆಯ ಬಳಿಯಲ್ಲಿ ಅಳುತ್ತಾ ಎಲ್ಲವನ್ನ ಹೇಳಿಕೊಂಡ. ತನಗಾದ ಮೋಸ, ತಾನು ಪಟ್ಟ ನಷ್ಟಗಳನ್ನು ತಿಳಿಯಪಡಿಸಿದ. ಇದರಿಂದಾದ ಸಾಲದ ಬಗ್ಗೆ ತಿಳಿಯಪಡಿಸಿದಾಗ ತಂದೆ ತನಗಿದ್ದಂತಹ ಒಂದೇ ಒಂದು ಮನೆಯನ್ನು ಕೂಡ ಮಾರಲು ಸಿದ್ಧರಾದರು. ಇದನ್ನು ನೋಡಿದ ಮಗನಿಗೆ ನಿಜವಾಗಿಯೂ ಹೃದಯದಲ್ಲಿ ಆಘಾತವಾಯಿತು. ತನಗೆ ದುಡ್ಡು ಬಂದಾಗ, ಹಣ ಬಂದಾಗ, ಐಶ್ವರ್ಯ ಬಂದಾಗ ನಾನು ನನ್ನ ತಂದೆಯನ್ನೇ ಮರೆತೆ, ತಾಯಿಯನ್ನು ಮರೆತೆ. ಆದರೆ ನನ್ನ ಸಂಕಷ್ಟದಲ್ಲಿ ನನ್ನ ತಂದೆಯು ತನ್ನ ಒಂದೇ ಒಂದು ಆಶ್ರಯವಾಗಿರುವ ಈ ಮನೆಯನ್ನು ಕೂಡ ಮಾರಲು ಸಿದ್ಧರಾದ್ರಲ್ಲ ಎನ್ನುವಂತಹ ಮನಸ್ಸು ಅವನಲ್ಲಿ ಅಧಿಕವಾದ ನೋವನ್ನುಂಟು ಮಾಡಿತು. ಆದರೂ ಆತನ ಒಂದು ಹೃದಯವು ನಿಜವಾಗಿಯೂ ಬದಲಾವಣೆಯತ್ತ ಮುಂದೆ ಸಾಗಲು ಸಾಧ್ಯವಾಯಿತು. ತಂದೆಯು ಅವುಗಳನ್ನು ಮಾರಲು ಸಿದ್ಧವಾಗಿ ಅವುಗಳನ್ನೆಲ್ಲ ಮಾರಿ ಅವನ ಸಾಲವನ್ನೆಲ್ಲ ತೀರಿಸಿದರು. ಮತ್ತೆ ಹೊಸ ಜೀವಿತವನ್ನು ಸಾಗಿಸಲು ಬೇಕಾದಷ್ಟು ಹಣವನ್ನು ಎಲ್ಲಾದರೂ ಒಂದು ಕಡೆ ಆಲೋಚಿಸಿ ಪಡೆದು ಅವನ ಜೀವನವನ್ನು ಮುಂದೆ ಸಾಗಿಸಲು ಒಂದು ದಾರಿಯನ್ನು ಮಾಡಿಕೊಟ್ರು. ಆ ಮಗನು ಇನ್ನೆಂದೂ ಕೂಡ ತನ್ನ ತಂದೆ ತಾಯಿಗಿಂತ ಹೆಚ್ಚಿನದಾಗಿ ಇನ್ಯಾವುದನ್ನು ನೋಡಲಿಲ್ಲ. ಅವನು ನಿಜವಾಗಿಯೂ ಇಂಥ ತಂದೆ ತಾಯಿಯನ್ನು ಪಡೆದದಕ್ಕೆ ನಾನು ಧನ್ಯನು ಎನ್ನುವ ಭಾವನೆಯಲ್ಲಿ ಸಂತೋಷದಿಂದ ಅವರೊಂದಿಗೆ ಜೀವಿಸಲು ಮುಂದಾದ. ಪ್ರಿಯರೇ, ಕೀರ್ತನೆಗಾರನು 73ನೇ ಅಧ್ಯಾಯ 28ನೇ ವಾಕ್ಯದಲ್ಲಿ ಹೇಳ್ತಾನೆ, ನನಗಾದರೂ ದೇವರ ಸಾನ್ನಿಧ್ಯವೇ ಭಾಗ್ಯವು ಎಂಬುದಾಗಿ. ನಿಜವಾಗಿಯೂ ದೇವರ ಸಾನ್ನಿಧ್ಯ ಹೊರತಾಗಿ ನಮಗೆ ಯಾವುದೇ ಭಾಗ್ಯವಿಲ್ಲ. ನಾವು ಆ ಆಶ್ರಯವನ್ನು ತೊರೆದು ಹೋದರೆ ನಮ್ಮ ಜೀವಿತದಲ್ಲಿ ನರಳಾಟವೇ ಹೊರತು ಬೇರೇನೂ ಸಿಗದು. ಹಾಗಾಗಿ ಇಷ್ಟು ದಿನಗಳು, ಇಷ್ಟು ವರ್ಷಗಳು ಸಂಪೂರ್ಣಗೊಳಿಸಲು ನೆರವಾದಂತಹ ದೇವರನ್ನು ಮರೆಯದೆ ಜೀವಿಸೋಣ. ಈ ಲೋಕದಲ್ಲಿ ಬರುವ ಐಶ್ವರ್ಯವಾಗಲಿ, ಆಸ್ತಿಯಾಗಲಿ, ಅಂತಸ್ತಾಗಲಿ, ಇನ್ನೊಂದು ಮತ್ತೊಂದಾಗಲಿ, ಅವುಗಳು ನಮ್ಮನ್ನು ನಿತ್ಯಕ್ಕೂ ಸಂತೋಷ, ನೆಮ್ಮದಿ, ಸಮಾಧಾನದಲ್ಲಿ ನೆಲೆಗೊಳಿಸುವುದಿಲ್ಲ. ಆದರೆ ದೇವರ ಆಶ್ರಯದಲ್ಲಿ ನಾವಿದ್ದಾಗ ಮಾತ್ರ ಸುರಕ್ಷಿತರಾಗಿಯೂ ಅಭಿವೃದ್ಧಿ ಹೊಂದಿದವರಾಗಿಯೂ ಮನಸ್ಸಿನಲ್ಲಿ, ಹೃದಯದಲ್ಲಿ, ಕುಟುಂಬದಲ್ಲಿ ಸಂತೋಷ, ನೆಮ್ಮದಿ, ಸಮಾಧಾನದೊಂದಿಗೂ ಜೀವಿಸಲು ಸಾಧ್ಯ. ಹಾಗಾಗಿ ದೇವರನ್ನು ಮರೆಯದೆ ನಮ್ಮ ಹೊಸ ವರುಷವನ್ನು ಸಂತೋಷದಿಂದ ಸ್ವೀಕರಿಸೋಣ.
ತಂದೆಯು ನೀಡಿದಂತಹ ಕುಟುಂಬವನ್ನು ಮರೆಯದಿರೋಣ. ಎಲ್ಲರೊಂದಿಗೆ ಸಂತೋಷ, ನೆಮ್ಮದಿ, ಸಮಾಧಾನದೊಂದಿಗೆ, ಕರ್ತನ ಆಶೀರ್ವಾದದೊಂದಿಗೆ ಸಂತೋಷದಿಂದ ಜೀವಿಸೋಣ. ಆಮೇನ್. ದೇವರು ಸದಾ ನಿಮ್ಮೊಂದಿಗಿದ್ದು ನಿಮ್ಮನ್ನು ಆಶೀರ್ವದಿಸಲಿ. ಜೈ ಯೇಸು ಕ್ರಿಸ್ತ.